ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ವತಿಗೆ ಅಧ್ಯಕ್ಷರಾಗಿ ಜಿ ಸೋಮಶೇಖರ್ ಒಡೆಯರಪಾಳ್ಯ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದೊಂದು ಅತ್ಯಂತ ಅಚ್ಚರಿ ಬೆಳವಣಿಗೆ. ಈ ಬಾರಿಯ ನಡೆಯುವಂತಹ ಆ, ಆಕಾಂಕ್ಷಿಗಳ ಸಂಖ್ಯೆ ಸುಮಾರು ಹನ್ನೆರಡು ಜನ ಆಕಾಂಕ್ಷಿಗಳಿದ್ದರು. ಹಾಗಾಗಿ ಇದರಲ್ಲಿ ಸಮಾಜದ ಹಿರಿಯ ಮುಖಂಡರುಗಳು ಮತ್ತು ಅನೇಕ ಮುಖಂಡರುಗಳು ಈಗ ಒಗ್ಗೂಡಿ ಆ, ಈ ಒಂದು ಸಭೆಯನ್ನು ನಡೆಸಿರುವುದೊಂದು ಆ, ಸಾಲೂರು ಮಠದ ಬೃಹನ್ಮಠದ ಆ, ಶ್ರೀಗಳಾದಂತಹ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಇಂದಿನ ಹಾಲಿ ಅಧ್ಯಕ್ಷರಾದಂತಹ ಕೆ ಎಂ ಬಸವರಾಜಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮತ್ತು ಆ, ಹಿರಿಯರಾದಂಥ ನಾಗನಾಥ ಗುರುಮಲಪ್ಪ ಅವರು ಸೇರಿದಂತೆ ಅನೇಕ ಚುನ ಮಾ ವೀರಶೈವ ಲಿಂಗಾಯತ ಮಹಾಸಭಾದ ಚುನಾಯಿತ ಪ್ರತಿನಿಧಿಗಳು, ಇಂದಿನ ಪದಾಧಿಕಾರಿಗಳು, ಈಗಿನ ಪದಾಧಿಕಾರಿಗಳು, ಮುಂದೆ ಆಗಬೇಕಾದಂತಹ ಎಲ್ಲ ನಾವು ಆಗುವಂಥ ಎಲ್ಲ ಪದಾಧಿಕಾರಿಗಳನ್ನು, ಹಿರಿಯರನ್ನು ವಿವಿಧ ಪಕ್ಷಗಳ ಪಕ್ಷಾತೀತವಾಗಿ ಎಲ್ಲರನ್ನ ಕೂರಿಸಿ ಸಮಾಧಾನವಾಗಿ ಆಯ್ಕೆ ಮಾಡಿರೋದೊಂದು ದಾಖಲೆ. ಆ, ವಿಶೇಷ ಅಂತ ಹೇಳಿದ್ರೆ ಒಂದಷ್ಟು ಬೆಳಿಗ್ಗೆ ಹನ್ನೊಂದು ಹನ್ನೊಂದು ಎರಡು ಗಂಟೆ ಪ್ರಾರಂಭವಾದಂಥ ಸಭೆ ಐದು ಗಂಟೆಗೆ ಸಂಜೆ ನಾಲ್ಕೂವರೆ ಐದು ಗಂಟೆವರೆಗೂ ಕೂಡ ಸುದೀರ್ಘ ಚರ್ಚೆ ನಡೀತು. ವಿಶೇಷವೆಂತಂದರೆ ಅಧ್ಯಕ್ಷರ ಆದಿಯಾಗಿ ಇಪ್ಪತ್ತೊಂದು ಇಪ್ಪತ್ತು ನಿರ್ದೇಶಕರುಗಳ ಆದಿಯಾಗಿ ಎಲ್ಲರನ್ನ ಅವಿರೋಧ ಆಯ್ಕೆ ಮಾಡಿರುವುದು ಚಾಮರಾಜನಗರ ಜಿಲ್ಲೆಯಲ್ಲಿ ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭೆಯ ವತಿಯಿಂದ ಒಗ್ಗಟ್ಟಿನಿಂದ ಮಾಡಿರುವುದೊಂದು ದೊಡ್ಡ ಮಟ್ಟದ ದಾಖಲೆ. ಕಳೆದ ಬಾರಿ ಕೂಡ ಅವಿರೋಧ ಆಯ್ಕೆ ಆಗಿತ್ತು, ಆದರೆ ಈ ಬಾರಿ ನಡೆದಿರುವುದು ಇಷ್ಟೊಂದು ಆಕಾಂಕ್ಷಿಗಳ ಸಂಖ್ಯೆ ಇತ್ತು. ಕಳೆದ ಬಾರಿ ಇಬ್ಬರು ಮಾತ್ರ ಇದ್ದರು ಆಕಾಂಕ್ಷಿಗಳು. ಹಾಗೆ ಒಡರಪಾಳ್ಯ ಜಿ ಸೋಮಶೇಖರ್ ಅವರ ಅದೃಷ್ಟ ಅಂತ ಹೇಳ್ಬೋದು. ಅದೃಷ್ಟ ಪಟ್ಟ ತಾನಾಗಿ ಒಲ್ದು ಬಂದಿದೆ ಅವರಿಗೆ. ಹಾಗಾಗಿ ಲೊಕ್ನಳ್ಳಿ ಹೋಬಳಿ, ಹನೂರು ಹೋಬಳಿ ಮತ್ತು ಆ, ರಾಮಾಪುರ ಹೋಬಳಿ ಮೂರು ಹೋಬಳಿಯ ಸೇರುವಂಥ ಹನೂರು ತಾಲೂಕು ಘಟಕಕ್ಕೆ ಅಖಿಲ ಭಾರತ ವಿಷಯ ವೀರಶೈವ ಮಹಾಸಭಾಕ್ಕೆ ಆ, ಜುಲೈ ನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಅಂತಿಮವಾಗುತ್ತದೆ. ಹಾಗಾಗಿ ಮೂರು ಗಂಟೆಯವರೆಗೂ ಯಾರೂ ಕೂಡ ನಾಮಪತ್ರ ಸಲ್ಲಿಸಬಾರ್ದು ಅಂತ ಹೇಳಿ ಇಪ್ಪತ್ತು ನಿರ್ದೇಶಕರುಗಳನ್ನು ಮತ್ತು ಆ, ಒಮ್ಮ ಅಧ್ಯಕ್ಷರು ಒಬ್ಬರನ್ನು ಆಯ್ಕೆ ಮಾಡಿ ಇಪ್ಪತ್ತೊಂದು ಜನರನ್ನು ವಿರೋಧ ಆಯ್ಕೆ ಮಾಡಿದ್ದಾರೆ. ಬಹುಶಃ ಜಿಲ್ಲೆಗೆ ಮೂವತ್ತೊಂದು ಜನರನ್ನ ಆಯ್ಕೆ ಮಾಡಬೇಕು ಜಿಲ್ಲಾಧ್ಯಕ್ಷರು ಸೇರಿದಂತೆ. ಈ ಇಪ್ಪತ್ತೊಂದು ಮೂವತ್ತೊಂದು ಸೇರಿದ ತಾಲೂಕು ಘಟಕದಲ್ಲಿ ಒಬ್ಬೊಬ್ಬರು ತಾಲೂಕಿನಲ್ಲಿರುವಂತಹ ನಿರ್ದೇಶಕರುಗಳಿಗೆ ಆಯ್ಕೆ ಮಾಡಬೇಕು ಅಂತಂದರೆ ಒಬ್ಬ ಮತದಾರ ಕಡಿಮೆ ಅಂದರೆ ಐವತ್ತೆರಡು ಓಟ್ಗಳನ್ನು ಹಾಕಬೇಕಾಗಿತ್ತು. ಹಾಗಾಗಿ ಈ ಇಪ್ಪತ್ತೊಂದು ಮತಗಳನ್ನು ಹಾಕೋದು ಅಲ್ಲಿಗೆ ಆ, ನಿರಾಯಾಸವಾಗಿ ಆ, ಜುಲೈ ನಾಲ್ಕನೇ ತಾರೀಕಿಗೆ ಇದು ಮೂರು ಗಂಟೆಗೆ ಎಲ್ಲ ಪ್ರಕ್ರಿಯೆ ಮುಗೀತದೆ. ಇದಕ್ಕೂ ಮುನ್ನ ಮೂರನೇ ತಾರೀಕು ಕೊಳ್ಳೆ ಹನೂರು ಆರ್ ಎಮ್ ಸಿ ಮೈದಾನದಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಯಲ್ಲಿ ಎಲ್ಲವರು ಕೂಡ ಸುದೀರ್ಘ ಚರ್ಚೆಗಳು ನಡೀತು. ಈ ಚರ್ಚೆಗಳಲ್ಲಿ ನಿರ್ದೇಶಕರುಗಳನ್ನು ಮತ್ತು ಆ, ಮತ್ತು ಆ, ಅಧ್ಯಕ್ಷರನ್ನ ಆಯ್ಕೆಗೆ ಎಲ್ಲರನ್ನು ಒಗ್ಗೂಡಿ ಒಂದು ಅರ್ಧ ಅರ್ಧ ಗಂಟೆಗಳ ಕಾಲ ಸಮಾಧಾನಚಿತ್ತವಾಗಿ ಮಾಡಿದರು. ಮತ್ತು ಇದರಲ್ಲಿ ಸಮಾಜದ ಅನೇಕ ಹಿರಿಯ ಮುಖಂಡರುಗಳು ಇದರಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷ, ಒಗ್ಗಟ್ಟಿನಿಂದ ಭಾಗವಹಿಸಿದ್ದು ಒಂದು ವಿಶೇಷ. ಆಕಾಂಕ್ಷಿಗಳು ಮತ್ತು ಅಧ್ಯಕ್ಷ ಆಗಬೇಕು ಅನ್ನೋ ಆಸೆಗಳು ಭಾಳಷ್ಟು ಚೆನ್ನಾಗಿತ್ತು. ಸುಮಾರು ಹನ್ನೆರಡು ಮಂದಿ ಅರ್ಜಿ ಸಲ್ಲಿಸಿದರು. ಹಾಗಾಗಿ ಈ ಚುನಾವಣಾ ಪ್ರಕ್ರಿಯೆ ಬಹಳ ಸುಲಭವಾಗಿ ಮಾಡಿದ್ದಾರೆ. ಚುನಾವಣೆ ನಡೆಯದಂತೆ ಬೇಡ, ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ, ಸಮಾಜ ಕಟ್ಟುವ ಕೆಲಸ ಮಾಡೋಣ. ಈಗಾಗಲೇ ಹಿಂದೆ ದಿವಂಗತ ಎಚ್ ನಾಗಪ್ಪನವರು, ಡಾಕ್ಟರ್ ಶಿವರುದ್ರಸ್ವಾಮಿಯವರು ಕೊಳ್ಳೇಗಾಲ ಮತ್ತು ಹನೂರು ತಾಲೂಕು ಘಟಕಕ್ಕೆ ಬಹಳ ಶ್ರಮ ಹಾಕಿ ಸಮಾಜವನ್ನು ಕಟ್ಟುವಲ್ಲಿ ಪ್ರಯತ್ನ ಮಾಡಿದರು.
ಅಧಿಕೃತವಾಗಿ ಅವರು ಆವತ್ತೊಂದಿನ ನಾಮಪತ್ರ ಸಲ್ಲಿಸಿ ಅವರ ಅಧ್ಯಕ್ಷರಾಗಿ ಆಯ್ಕೆ ಆಗುವಂತ ಕಾನೂನು ಪ್ರಕ್ರಿಯೆಗಳ ಪ್ರ- ಪ್ರಕ್ರಿಯೆಗಳು ಬಾಕಿ ಇದ್ರೂ ಕೂಡ ಅಧಿಕೃತವಾಗಿ ಈಗ ಸಭೆ ಸಂಪೂರ್ಣವಾಗಿ ಸೋಮಣ್ಣವ್ರನ್ನ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರು ಅಂತೇಳಿ ಸಂಪೂರ್ಣವಾಗಿ ತೀರ್ಮಾನ ಮಾಡಿದೆ.
ಆದರೆ ಈವರೆಗೂ ಕೂಡ ಏನೂ ಕೂಡ ಸಮಾಜದ ಸಾಧನೆ ಯಾವುದೂ ಕೂಡ ಆಗಿಲ್ಲ ಅನ್ನೋ ಬೇಸರಗಳನ್ನು ಅನೇಕ ಮುಖಂಡರುಗಳು ವ್ಯಕ್ತಪಡಿಸಿದರು.
ಅದಕ್ಕೆ ಸಭೆ ಕೂಡ ಅನುಮೋದನೆ ಕೊಟ್ಟಿದೆ. ಈಗ ಒಂದು.
ಸರ್ವಮತದಿಂದ ಸರ್ವಮತದ ಮಹಾಸಭೆ ನಡೆಯಿತು. ನಡೆದ್ರಿಂದ ಮೊದಲಪಾಳ್ಯದ ಸೋಮಶೇಖರ್ನ ಆಯ್ಕೆ ಮಾಡಲಾಗಿದೆ, ವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಸಾಲೂರು ಸ್ವಾಮೀಜಿ ನೇತೃತ್ವದಲ್ಲಿ.
ಆಗಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಮುಖಂಡರೇ, ಇವತ್ತು ನನ್ನನ್ನ ಈ ಒಂದು ತಾಲೂಕು ಅಖಿಲ ಭಾರತ ವೀರಶೈವ ಮಹಾ ಘಟಕದ ಅಧ್ಯಕ್ಷರಾಗಿ ಎಲ್ಲರೂ ಕೂಡ ಒಂದು ನಂಬಿಕೆಯಿಂದ ಮತ್ತು ಅಭಿಮಾನದಿಂದ ಆಯ್ಕೆ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ನಾನು ಅಧ್ಯಕ್ಷನಾಗಿ ಅಂದ್ಬಿಟ್ಟು ನಾನು ಒಬ್ಬನೇ ಏನು ಮಾಡೋಕ್ಕಾಗಲ್ಲ, ತಮ್ಮೆಲ್ಲರ ಸಹಕಾರ ಸಲಹೆ ಮು- ಮುಖ್ಯ. ಆದ್ರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಾವು, ಯಾಕಂದ್ರೆ ಹೆಚ್ಚಿಗೆ ಏನು ಮಾತಾಡಬಾರ್ದು, ನಿಮ್ಗೆ ಅಭಿನಂದನೆ ಸಲ್ಲಿಸಬೇಕಷ್ಟೇ. ಇವಾಗ ನಾವು ಮುಂದೆ ಏನ್ ಮಾಡ್ತೀವಿ ಅಂತ ಹೇಳೋದ್ಕಿಂತ ನಿಮ್ಮೆಲ್ಲರ ಸಹಕಾರದಿಂದ ಮುಂದೆ ಏನ್ ಮಾಡ್ಬೇಕು ಅಂತ ನಿಮ್ಮ ಸಲಹೆ ಕೊಟ್ರೆ ನಾವು ಬದ್ಧನಾಗಿರ್ತೀವಿ ಅಂತ ಹೇಳ್ತಾ.
ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಅಧ್ಯಕ್ಷರಾಗಿ ಅವಿರೋಧಿಗೆ ಆಯ್ಕೆಯಾಗಿರುವಂತಹ ಒಡೆಯರ್ಪಾಳ್ಯ ಜಿ ಸೋಮಶೇಖರ್ ಅವರಿಗೆ ಅಭಿನಂದನೆಗಳ ಮಹಾಪುರವನ್ನು ಎಲ್ಲ ಮುಖಂಡರುಗಳು ಸಲ್ಲಿಸಿದ್ದಾರೆ. ಹಾಗಾಗಿ ಮತ್ತೊ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ ಮತ್ತು ಆ, ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಆ, ನಿಮಗೆಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.